ಹಾಯ್ ಗಾಯ್ಸ್, ಏನಪ್ಪ ಅಂತಂದರೆ ನಾನು ಈವ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಆಗಿರುತ್ತೆ ನಮ್ಮ ಈವ್ನಿಂಗ್ ಬ್ಲಾಗ್. ಬೆಳಗ್ಗೆಲ್ಲ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ನೈಟ್ ಸ್ಟಾರ್ಟ್ ಮಾಡಿದ್ದೀನಿ. ಅವರು ಡ್ಯೂಟಿಗೆ ಹೋದರು, ನಾನು ನನ್ನ ಮಗಳು ಇಬ್ಬರೇ ಇರೋದು. ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇನ್ನು ಅಡುಗೆ ಮಾಡಿಲ್ಲ, ಮಾಡಬೇಕು. ಇವತ್ತು ಏನಪ್ಪ ಅಂದರೆ ನೋಡಿದ್ದೀರಲ್ಲ ಟೈಟಲಲ್ಲಿ, ಏನಪ್ಪ ಅಂತಂದರೆ ಹಾಗಲಕಾಯಿ ಪಲ್ಯ ಆಮೇಲೆ ಜೋಳದ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಮಾಡ್ಬೇಕು ಅಂದ್ಕೊಂಡಿದ್ದೇನೇನು ಮಾಡಲೇಬೇಕು. ನಿಮಗೋಸ್ಕರ ಹೊಸ ಹೊಸ ರೆಸಿಪಿ, ನಿಮ್ಗೂ ಹಳೆ ರೆಸಿಪಿನೇ, ಬಟ್ ಆದ್ರೂ ಯಾರ್ಯಾರು ನೋಡಿರಲ್ಲ ನೋಡಿ ಅಂತ ಹೇಳ್ಬಿಟ್ಟು, ನಮ್ಮದು ಉತ್ತರ ಕರ್ನಾಟಕದ್ದು, ನಮ್ಮ ಗುಲ್ಬರ್ಗ ಸ್ಪೆಷಲ್ಗೆ ಗುಲ್ಬರ್ಗ ರೊಟ್ಟಿ ಅಂತ ಹೇಳ್ಬಿಟ್ಟು ಬನ್ನಿ. ನಾನು ಎಷ್ಟು ದಿನ ಆಯಿತು ಮಾಡಲಾರ್ದು, ಇನ್ನೇನು 3 ವರ್ಷ ಆಯಿತು ನಾನು ರೊಟ್ಟಿ ಮಾಡೋದು ಬಿಟ್ಬಿಟ್ಟು. ಏನು ಮಾಡೋಣ ಬನ್ನಿ, ಹೆಂಗೆ ಮಾಡ್ತೀನೋ ಬಿಡ್ತೀನೋ ಅಂತ ಹೇಳ್ಬಿಟ್ಟು ನಾನು ಮರ್ತೋಗ್ಬಿಟ್ಟಿದ್ದೀನಿ ಮಾಡೋದು. ನೋಡಬೇಕು, ಹೋಗ್ಬೇಕು. ಇವಾಗ ಸ್ವಲ್ಪ ಹುಷಾರಾಗಿದ್ದೆ, ಓಕೆ. 100% ಆಗಿಲ್ಲ, 80% ಓಕೆ, ಹುಷಾರಾಗಿದ್ದೀನಿ. ಅದಕ್ಕೆ ಇವಾಗ ಈವ್ನಿಂಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ ಮಾಡೋದು. ಅವ್ರ ಅಪ್ಪ ಬರೋಷ್ಟರಲ್ಲಿ ನಾವು ಬೇಗ ಬೇಗ ಮಾಡ್ಕೋಬೇಕು. ಯಾಕಂದ್ರೆ ಅವರು 10 ಗಂಟೆಗೆ ಊಟಕ್ಕೆ ಬರ್ತಾರೆ, ಅಷ್ಟರಲ್ಲಿ ನಾವು ಅಡುಗೆ ಮಾಡಿಬಿಟ್ಟು ಫಿನಿಶ್ ಮಾಡಬೇಕು. ಅವಳಿನ್ನೂ ಆಟ ಆಡ್ತಾ ಇದ್ದಾಳೆ ನಮ್ಮ ಲಿಶಿಕಾ. ಬನ್ನಿ ಗಾಯ್ಸ್, ಅಡುಗೆ ಮಾಡೋಣ, ಏನೇನು ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ಕೊಂಡು ಬಂದ್ಬಿಡೋಣ ಬನ್ನಿ ಗಾಯ್ಸ್.
ಸಿಂಪಲ್ಲಾಗಿ ಹಾಗಲಕಾಯಿ ಪಲ್ಯ ಮಾಡುವ ವಿಧಾನ ಏನಪ್ಪ ಅಂತಂದರೆ, ಈರುಳ್ಳಿ, ಟೊಮೊಟೊ, ಹಾಗಲಕಾಯಿ ಚೆನ್ನಾಗಿ ಉಪ್ಪಾಕ್ಬಿಟ್ಟು ತೊಳಿಬೇಕು. ಅದನ್ನೇ ಮೇನ್ ಇಂಪಾರ್ಟೆಂಟು. ಉಪ್ಪಾಕಿ ನೀಟಾಗಿ ತೊಳಿಬೇಕು. ಸ್ವಲ್ಪ ಈ ಥರ ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಬಾಣಲೆಗೆ ಇದನ್ನು ಹುರ್ಕೋಬೇಕು ಈ ಥರ.
ಇದನ್ನ ಸ್ವಲ್ಪ ಇವಾಗ ಕಪ್ಪಗಾಗೋ ತನಕ ಹುರಿಬೇಕು. ಎಣ್ಣೆ ಹಾಕ್ಬಿಟ್ಟು ಒಂಚೂರು ಚೆನ್ನಾಗೆಲ್ಲ ಡ್ರೈ ಆಗಬೇಕಿದ್ದು. ಆವಾಗಲೇ ಇದ್ರ ಕಹಿ ಅಂಶ ಎಲ್ಲ ಹೊರ್ಟೋಗೋದು, ಸ್ವಲ್ಪನೇ ಇರುತ್ತೆ, ಅವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಇದನ್ನ ನೋಡ್ತಾ ಇದ್ದೀರಲ್ಲ, ಸಾಕಿಷ್ಟು ಕರ್ಕರ್ಗಾಗಿ ಹುರಿಯೋದು ಸಾಕು. ಅದ್ರದ್ದು ಸ್ವಲ್ಪ ಕಹಿ ಅಂಶ ಹೋಗುತ್ತೆ. ಓಕೆ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ತಿರುಗಿಸಿ ಅದರಲ್ಲೇ ಈರುಳ್ಳಿ ಕಟ್ ಮಾಡಿರೋ ಈರುಳ್ಳಿ. ಇವಾಗ ಏನಪ್ಪ ಅಂತಂದರೆ ಇದಕ್ಕೇನೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನಾನು ಚಿಲ್ಲಿ ಪೌಡರ್ ಯೂಸ್ ಮಾಡೋದು. ನಿಮ್ಮ ಹತ್ರ ಹುಳಿ ಇದ್ರೆ ಹುಳಿ ಹಾಕಿ ಸಾಕು, ಜಾಸ್ತಿ ಹಾಕಲ್ಲ. ನೀವು ಕಮ್ಮಿ ಖಾರ ಉಣ್ಣೋದು. ಹಾಗೆ ನನ್ನ ಮಗು ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ಬಂದ್ಲು, ಅರ್ಶಿನ ಹಾಕಿ ಒಂಚೂರು ಉಪ್ಪು, ಖಾರ, ಅರ್ಶಿನ ಸಾಕು, ಇನ್ನೇನು ಬೇಡ ಇದಕ್ಕೆ. ಅಷ್ಟು ಹಾಕಿದ್ರೆ ಸಾಕು. ಸಿಂಪಲ್ ಆಗಿ ಬೇಗ ಬೇಗ ಮಾಡ್ಕೋಬೋದು ನೀವು. ಟೊಮೊಟೊನು ಹಾಕಿದ್ದೀನಿ ಇದಕ್ಕೆ. ಇವಾಗ ನೋಡ್ಬೋದು, ನಾನು ಇವಾಗ ಬಾಣಲಿಗೆ ಹಾಕಿದ್ದೀನಿ. ಇದು ಟೊಮೊಟೊ ಎಲ್ಲ ಕೆಂಪಗಾಯ್ತು. ಇವಾಗ ತಿರುಗಿಸ್ತೀನಿ, ಒಂದು ಕೈಯಲ್ಲಿ ಇವಳವಳೆ. ಇವಾಗ ಏನಪ್ಪ ಅಂತಂದರೆ ಹುಣಸೆ ಹುಳಿ ನೀರು, ಹುಣಸೆ ಹುಳಿ ಹಾಕ್ಬಿಟ್ಟು ನೀರು ಹಾಕ್ತಾ ಇದ್ದೀನಿ, ಅದ್ರದ್ದು ಹುಳಿ ಹಾಕಿರೋದು. ಇವಾಗ ಏನಪ್ಪ ಅಂತಂದರೆ ಬೆಲ್ಲ ಹಾಕಬೇಕು, ಸಾಕು ಅಷ್ಟು ಬೆಲ್ಲ ಹಾಕಿ. ನಿಮ್ಮ ಹತ್ರ ಬೆಲ್ಲ ಇರಲಿಲ್ಲ ಅಂತಂದರೆ ಸಕ್ಕರೆನ ಹಾಕ್ಬೋದು, ಯಾಕಂದರೆ ಹುಳಿ ಹಾಕಿರ್ತೀವಲ್ಲ, ಹುಳಿ ಕಹಿ ಎಲ್ಲನೂ ರಿಕವರ್ ಮಾಡುತ್ತೆ. ಬೆಲ್ಲ ಹಾಕಲೇಬೇಕು, ಇದು ಮೇನ್ ಇಂಪಾರ್ಟೆಂಟ್ ಬೆಲ್ಲ ನಿಮಗೆ. ಇವಾಗ ಕಡಲೆ ಬೀಜದ ಹುಡಿ ಹಾಕ್ತೀನಿ ರೀ. ಇವಾಗ ನೋಡ್ಬೋದು, ಹುಣಸೆ ಹುಳಿ, ಉಪ್ಪು, ಖಾರ, ಅರಿಶಿನ ಎಲ್ಲ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಅದು ಕುದಿಬೇಕು. ಕುದ್ದ ಮೇಲೆ ಕಡಲೆ ಬೀಜ ಅಂದರೆ ಶೇಂಗಾ ಪುಡಿ ಹಾಕಬೇಕು. ಅಳ್ತಾ ಇದ್ದಾಳೆ ಅವಳು, ಏನು ಮಾಡೋದು ಬಿಡಲ್ಲ ಗೈಸ್, ಸಾಕಾಯ್ತಾ ಇದೆ ಅವಳಿಂದ. ಅವರಪ್ಪ ಬರೋ ಟೈಮ್ ಆಯಿತು, ಬೇಗ ಬೇಗ ಅಡುಗೆ ಮಾಡಬೇಕು ನಾನು. ಹಠ ಅಂದರೆ ಹಠ.
ನೋಡ್ಬೋದು, ಪಲ್ಯ ಆಗಿದೆ.
ಇವಾಗ ಏನಂದರೆ ಹಿಟ್ಟು ತೊಗೊಂಡಿದ್ದೀನಿ, ಬಿಸಿ ನೀರು ಜಿಗಿ ಹಾಕ್ಕೋಬೇಕು. ಬಿಸಿ ನೀರು ಚೆನ್ನಾಗಿ ಕಲಸಿ, ಉಪ್ಪು ಗಿಪ್ಪು ಏನೂ ಹಾಕೋಕೆ ಹೋಗಬೇಡಿ. ಬಿಸಿನೀರು ಚೆನ್ನಾಗಿ ಕಲಿಸ್ಬಿಟ್ಟು ಆಮೇಲೆ ಸ್ವಲ್ಪ ತಣ್ಣೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಹದ ಬರೋಗಂಟ ಕಲಿಸ್ಬೇಕು. ತುಂಬ ಅಣಸ್ ಮಾಡ್ಕೋಕೆ ಹೋಗಬೇಡಿ, ಗಟ್ಟಿಯಾಗೇ ಇರಲಿ. ಆಮೇಲೆ ಚೆನ್ನಾಗಿ ಕಲಿಸ್ಬಿಟ್ಟು ಚೆನ್ನಾಗಿ ಕೈಯಿಂದ ಚೆನ್ನಾಗಿ ಕಲಿಸ್ಬೇಕು. ಮೇನ್ ಬರೋದೇ ಕೈಯಿಂದ ಹದ ಬರಬೇಕು ಕೈಯಿಂದ. ಆಮೇಲೆ ಚೆನ್ನಾಗಿ ಕಲಿಸ್ಬಿಟ್ಟು ಸೈಡಿಗೆ ಇಟ್ಬಿಟ್ಟು ಆಮೇಲೆ ರೊಟ್ಟಿ ತಟ್ಟಬೇಕು. ನೋಡಿ, ನನ್ನ ಮಗಳು ಕಿತ್ಕೊಂಡು ಕಿತ್ಕೊಂಡು ತಿಂತವಳೆ, <laughs> ಅಲ್ಲೇ ಪಕ್ಕದಲ್ಲಿ ಕೂತ್ಕೊಂಡಿದ್ಲು. ಇವಾಗ ಹಿಟ್ಟು ಹಾಕಬೇಕು. ಹಿಟ್ಟು ಬೇರೆ ಅದು ಬೇಕು, ರೊಟ್ಟಿ ತಟ್ಟಕ್ಕೆ ಆ ಹಿಟ್ಟು ಬೇಕೇ ಬೇಕು, ಜೋಳದ ಹಿಟ್ಟು. ಸೈಡಿಗೆ ಇಟ್ಬಿಟ್ಟು ಅವಳು ನನಗೂ ಬೇಕು ನನಗೂ ಬೇಕು ಅಂತಿದ್ಲು. ಆಮೇಲೆ ಇನ್ನೇ ರೊಟ್ಟಿ ತಟ್ತಾ ಇದ್ದೀನಿ. ಅವಳು ಬಿಡ್ತಾಯಿಲ್ಲ, ಹಂಗೂ ಜರುಗಿಸ್ತಾ ಇದ್ಲು. ಅಡ್ಜಸ್ಟ್ ಮಾಡ್ಕೋತಾ ಇದ್ದೆ, ಅಡ್ಜಸ್ಟ್ ಮಾಡೋಕೆ ಬಿಡ್ತಾನೆ ಇಲ್ಲ ಗಾಯ್ಸ್. ಫೋರ್ ಕಿತ್ತಿ ಬಿಸಾಕ್ತಾಳೆ, ಬಿಸಾಕೋಬಿಟ್ಲು ಹಿಟ್ಟಲ್ಲಿ ಒಂದ್ಸಲ. ನೋಡಿ, ಆ ಥರ ರೊಟ್ಟಿ ಆಗೋಯ್ತು. ಎಷ್ಟು ದಿನ ಆಗೋಯ್ತು ನಾನು ರೊಟ್ಟಿ ಮಾಡಿಬಿಟ್ಟು, 3 ವರ್ಷ ಆಗೋಯ್ತು. ಆದ್ರೂ ಮಾಡಿದೆ, ಚೆನ್ನಾಗಿ ಬಂತು ರೊಟ್ಟಿ. ಇವಾಗ ನೋಡಿ ತಟ್ಟಿದ್ದೀನಿ. ತಟ್ಟಿ ಇವಾಗ ಹಂಚ್ ಮೇಲೆ ಹಾಕಬೇಕು. ನಾನು ಒಬ್ಬಳೇ ಇರ್ತೀನಲ್ಲ, ಬ್ಯಾಲೆನ್ಸ್ ಮಾಡ್ಕೋಕ್ಕಾಗಲ್ಲ ಕ್ಯಾಮ್ರಾ ಅಲ್ಲಿಂದ ಇಲ್ಲಿಗೆ. ಅದಕ್ಕೆ ಒಂದೇ ತವ ಮಡಗಿದ್ದೆ. ಅವಳಲ್ಲೇ ಪಕ್ಕದಲ್ಲಿ ಕುತ್ಕೊಂಡಿದ್ಲು. ಇನ್ನೇನು ರೊಟ್ಟಿ ಒಂದು ಮಾಡಿದ್ದೀನಿ. ಆಮೇಲೆ ಪಟ ಪಟ ಅಂತೆಲ್ಲ ಮಾಡಿಬಿಟ್ಟು ಮುಗಿಸ್ಬಿಟ್ಟು
ಇಲ್ಲಿ ನೋಡಿ, ಇಲ್ಲೊಂಚೂರು. ರೊಟ್ಟಿನೇ ಮಾಡಲ, ಸುಮ್ಮನೆ ಇರ್ಲಲ್ಲ. ಹಾಂ, ಏನಿದು Yogi?
ನಮಸ್ತೆ ರೀ ಎಲ್ರಿಗೂ. ಏನಪ್ಪ ಅಂತಂದ್ರೆ, ನಾನಿವತ್ತು ಯಾವ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ಬಿಟ್ಟು. ಇವಾಗ ಟೈಮ್ 12 ಗಂಟೆ ಆಗಿದ್ರಿ. ನನ್ನ ಮಗಳು ಇನ್ನೂ ಮಕ್ಕೊಂಡಿಲ್ಲ, ಆಟ ಆಡ್ಲತ್ತಾಳ. ಆಕಿನ ಜೊತೆ ನಾನು ಆಟ ಆಡ್ಲತ್ತೀನಿ. ಇನ್ನೇನು ಇವತ್ತು ಹಾಗಲಕಾಯಿ ಪಲ್ಯ ರೊಟ್ಟಿ ಮಾಡಿದ್ದಕ್ಕೆ ಏನಾರ ಇಷ್ಟ ಆದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ಬಿಟ್ಟು. ಎಲ್ಲ ಬೈಲಕತ್ತಿದ್ರಿ, ಬರೇ ನೀನು ಗುಲ್ಬರ್ಗ ಭಾಷೆ ಬಿಟ್ಬಿಟ್ಟು ಬರೇ ಬೆಂಗಳೂರು ಭಾಷೆ ಮಾತಾಡ್ಲತ್ತಿದಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಸಾರಿ, ಏನು ಮಾಡೋಕ್ಕಾಗಲ್ಲ. ಅವು ಯಾವ್ಯಾವ ರೂಢಿ ಅಂದ್ರೆ ಇವ್ರ ಜೊತೆ ನಾ ಮಾತಾಡಿ ಮಾತಾಡ್ಬಿಟ್ಟು ಅದೇ ರೂಢಿ ಆಗ್ಬಿಟ್ಟದ. ಅದಕ್ಕೆ ನನ್ನ ಭಾಷೆನ ಯಾವತ್ತೂ ಮರೆಯಲ್ಲ, ಮರೆಯೋದೇ ಇಲ್ಲ ಅಂತ ಅನ್ಕೋಬೇಕ್ರಿ. ಏನಂತಂದ್ರಪ್ಪ, ನೀವೆಲ್ಲ ಅನ್ಕೋಬಿಟ್ಬೋದು, ಏಕೆ ಬೆಂಗಳೂರು ಭಾಷೆನೇ ಮಾತಾಡ್ಲತ್ತಾಳ, ಭಾಷೆ ಬಿಟ್ಟಾಳ ಬಿಟ್ಟಾಳ ಅಂತ. ಬಿಟ್ಟಿಲ್ರೋ ಯಪ್ಪ, ನಾ ನಮ್ಮ ಭಾಷೆ ಬಿಟ್ಟಿಲ್ಲ. ನಾನು ನಮ್ಮ ಮನೆಗೂ ಕೂಡ ನಮ್ಮ ಭಾಷೆ ಮಾತಾಡ್ತೀನಿ. ಇಲ್ಲ ನನಗಿಲ್ಲ, ನನ್ನ ಮಗಳು ಅಂತ ನನ್ನ ಮಗಳು ಅದೇ ಭಾಷೆ ಅಂತ ಕಲಿತಾಳೆ ಅಂತ ಅನ್ಕೊಂಡಿದ್ದು ನಾನು. ನಮ್ಮ ಭಾಷೆ ನಾನು ಯಾವತ್ತೂ ಬಿಡಕ್ಕೆ ಹೋಗೋದಿಲ್ಲ, ನಾನು ಮಾತು ಆಡೇ ಆಡ್ತೀನಿ ಅಂತ ಹೇಳ್ಬಿಟ್ಟು. ಯಾಕಂತಂದ್ರೆ ಸ್ವಲ್ಪ ಹುಷಾರಿಲ್ಲಲ್ಲ, ಆರಾಮಿಲ್ಲ, ಸಾರಿ, ಆರಾಮಿಲ್ಲ ನನಗೂ. ಅಂದ್ರೆ ಭೀ ನಾನು ವಿಡಿಯೋ ಮಾಡಲೇಬೇಕಿತ್ತು. ಯಾಕಂದ್ರೆ ಡೈಲಿ ವಿಡಿಯೋ ಮಾಡ್ಬೇಕಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಹೇಳಿನಿ, ಅದಕ್ಕೆ ನಾ ಮಾಡ್ಲಕತ್ತೀನಿ. ಇಷ್ಟು ಕಷ್ಟಪಟ್ಟು ಮಾಡ್ಲಕತ್ತೀನಿ. ನಿಮ್ಮ ತಂಗಿ ಅನ್ಕೋಬೋದು, ನಿಮ್ಮ ಅಕ್ಕ ಅನ್ಕೋಬೋದು, ಬೇಗ ಬೇಗ ಸಪೋರ್ಟ್ ಮಾಡಬೇಕು.
ಈ ವಿಡಿಯೋ ನಿಮ್ಗೆ ಯಾರ್ಯಾರಿಗೆ ಇಷ್ಟ ಆಗಿದೆ ನೋಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಲಾರ್ದು ಯಾರು ನೋಡೋಕೆ ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು love you so much guys, thank you so much support ಮಾಡ್ತಾ ಇರೋದಕ್ಕೆ. Love you.